ಗದಗ ತಾಲೂಕು ಸುಕ್ಷೇತ್ರ ಕಣವಿ ಗ್ರಾಮದಲ್ಲಿ ಆಧ್ಯಾತ್ಮಿಕ ಪ್ರವಚನ ಹಾಗೂ ಫೆಬ್ರವರಿ ಆರರಂದು ಚಂಡಿಕಾ ಹೋಮ ಸರ್ವವೈದಿಕ ಕಾರ್ಯಕ್ರಮಗಳು ಜರುಗುವವು ಎಂದು ಗದಗ ತಾಲೂಕಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶರಣಬಸವಗೌಡ ಪಾಟೀಲ್ ಹೇಳಿದರು. ಅವರು ಬುಧವಾರ ನಮ್ಮ ಲೋಕಲ್ ನ್ಯೂಸ್ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಫೆಬ್ರವರಿ ಏಳರಂದು ಮಾತಾ ಮಹಾಲಕ್ಷ್ಮಿ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ವಿವಿಧ ಮಠಾಧೀಶರು ಗಣ್ಯರಿಂದ ಧರ್ಮಸಭೆ ಮುಂತಾದ ಕಾರ್ಯಕ್ರಮಗಳು ನಡೆಯುವವು ಎಂದು ಹೇಳಿದರು.
ಗದಗ ಜಿಲ್ಲೆ ಗದಗ ತಾಲೂಕಿನ ಸುಕ್ಷೇತ್ರ ಕಣವಿ ಗ್ರಾಮದಲ್ಲಿ ಶ್ರೀ ಮಾತಾ ಮಹಾಲಕ್ಷ್ಮೀ ದೇವಿ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಆಧ್ಯಾತ್ಮಿಕ ಪ್ರವಚನ ದಿನಾಂಕ ಒಂದರಿಂದ ದಿನಾಂಕ ಏಳರವರೆಗೆ, ಅಂದರೆ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾರ್ಯಕ್ರಮಗಳು ಪ್ರಾರಂಭವಾಗಿವೆ. ಇಂದು ಶ್ರೀ ಐದು, ಇವತ್ತು ದಿನಾಂಕ ಐದು, ಇವತ್ತು ದೇವಿಯ ಆಗಮನ ಅಂದರೆ ಹೊಸ ಮೂರ್ತಿಯನ್ನು ಮಾಡಿಸಿದ್ದು ಗ್ರಾಮಕ್ಕೆ ಆಗಿದೆ. ಆ ದೇವಿ ಗಂಗಾ ಪೂಜೆಯ ನಂತರ ಇಡೀ ಗ್ರಾಮದಲ್ಲಿ ಗಡಿಗುಂಟ ಎಲ್ಲ ದೇವಿ ಪ್ರದಕ್ಷಿಣೆ ಮಾಡಿ ಗ್ರಾಮದಲ್ಲಿ ಕುಂಭಮೇಳದೊಂದಿಗೆ ಮತ್ತು ಸಂಗೀತ ಮೇಳಗಳೊಂದಿಗೆ ಊರಲ್ಲಿ ಗ್ರಾಮದಲ್ಲಿ ಪ್ರವೇಶ ಮಾಡಿ ಗ್ರಾಮ ದೇವತೆ ಗುಡಿಗೆ ಆಗಮಿಸುತ್ತಾಳೆ. ನಂತರ ಆರನೇ ಮಹಾ ಕುಂಭಮೇಳ ಕುಂಭ ಪೂಜೆ, ಮಹಾಚಂಡಿಕಾ ಹೋಮ ಮತ್ತು ಅನೇಕ ಪೂಜೆಗಳು ಜರುಗುತ್ತವೆ. ನಂತರ ಸಾಯಂಕಾಲ ದೀಪ ಅಲಂಕಾರ ಮಂಗಳಾರತಿ ನಡೆದು ಏಳನೇ ತಾರೀಕು ಬೆಳಗ್ಗೆ ಅಡ್ನೂರಿನ ಪೂಜ್ಯರ ಒಂದು ಉಪಸ್ಥಿತಿಯಲ್ಲಿ ಪ್ರತಿಷ್ಠಾಪನಾ ಕಾರ್ಯ. ಈ ರೀತಿಯಾಗಿ ಏಳು ದಿನದ ಕಾರ್ಯಕ್ರಮಗಳು ದಿನಂಪ್ರತಿ ಒಬ್ಬೊಬ್ಬರು ಪೂಜ್ಯರು ಆಗಮಿಸಿ ದೇವಿ ಮೂರ್ತಿ ಪ್ರತಿಷ್ಠಾಪನೆ ನಿಮಿತ್ತ ಏನು ಆಧ್ಯಾತ್ಮಿಕ ಕಾರ್ಯಕ್ರಮ ಇದೆ ಅದರಲ್ಲಿ ಭಾಗವಹಿಸಿ ಅವರು ಪ್ರವಚನವನ್ನು ನೀಡ್ತಾ ಬಂದಿದ್ದಾರೆ. ಶ್ರೀ ನಮ್ಮ ದೇವಿಯ ಗುಡಿ ಅಂದರೆ ಹೊಸ ಮೂರ್ತಿ ಮಾಡಲಿಕ್ಕೆ ಕಾರಣ ಏನು ಅಂದರೆ, ಈ ಮೂರು ಊರುಗಳ ನಡುವೆ ಹರ್ತಿ, ಕಣವಿ, ಹೊಸೂರು ಈ ಮೂರು ಊರುಗಳ ನಡುವೆ ಒಬ್ಬ ಗ್ರಾಮ ದೇವತೆ ಅಂದರೆ ದ್ಯಾಮಮ್ಮನ ಮೂರ್ತಿ ಇದ್ದು, ನಮ್ಮ ಗ್ರಾಮಕ್ಕೆ ಪ್ರತಿ ಐದು ವರ್ಷಕ್ಕೊಮ್ಮೆ ಬಂದು ಹೋಗುವಂಥ ಒಂದು ಹಿಂದೆ ಹಿರಿಯರಿಂದ ಆ ಪದ್ಧತಿ ಬಂದಿದ್ದು, ಅದು ನಾಲ್ಕು ವರ್ಷ ನಮ್ಮ ಗುಡಿ ಖಾಲಿ ಇರ್ತಿತ್ತು. ಆ ಉದ್ದೇಶದಿಂದ ನಮ್ಮ ಕಣವಿ ಗ್ರಾಮದ ಒಬ್ಬ ಹೆಣ್ಣು ಮಗಳು ಅಂದರೆ ಶಂಕರಮ್ಮ ಕಮ್ಮಾರ ಅನ್ನುವಂಥ ತಾಯಿ ಅವರ ಮಗ ಈ ಒಂದು ಮೂರ್ತಿಯನ್ನು ಮಾಡುವಂಥ ಒಂದು ಕಲೆಯನ್ನು ಬೆಳೆಸಿಕೊಂಡಿದ್ದು, ದಾನವಾಗಿ ಅಂದರೆ ರೂಪದಲ್ಲಿ ಆ ದೇವಿಯನ್ನು ಇವತ್ತು ಕಣವಿ ಗ್ರಾಮಕ್ಕೆ ಕೊಡಮಾಡಿದ್ದಾರೆ. ಆ ದಿಶೆಯಲ್ಲಿ ಕಣವಿ ಗ್ರಾಮದ ಸರ್ವ ಗುರು ಹಿರಿಯರು ಸೇರಿಕೊಂಡು ಇಂದು ಆ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ದಿನಾಂಕ ಏಳರಂದು ಬೆಳಗ್ಗೆ ಆರು ಗಂಟೆಗೆ ಜರುಗುತ್ತದೆ. ಕಾರಣ ಎಲ್ಲ ಸದ್ಭಕ್ತರು ಎಲ್ಲರೂ ಗ್ರಾಮಕ್ಕೆ ಆಗಮಿಸಿ ಆ ದೇವಿಯ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಬೇಕು ಅಂತೇಳಿ ಆ ಕಮಿಟಿಯ ವತಿಯಿಂದ ತಮ್ಮಲ್ಲಿ ಎಲ್ಲರಲ್ಲಿ ವಿಜ್ಞಾಪನೆಯನ್ನು ಮಾಡಿಕೊಳ್ಳುತ್ತಿದ್ದೇನೆ.
ಈ ಸಂದರ್ಭದಲ್ಲಿ ಸಿದ್ದಪ್ಪ ಕೋರಿ, ಎಸ್ವೈ ಕೋರಿ, ಯಲ್ಲಪ್ಪ ಕೋರಿ, ಗಂಗಪ್ಪ ಗಡಾದ್, ಪ್ರಕಾಶ್ ಕುರ್ತ್ಕೋಟಿ, ಅಶೋಕ್ ನಾಗಲೋಟಿ, ಕಳಕಪ್ಪ ಕುರ್ತ್ಕೋಟಿ, ಮಂಜುನಾಥ್ ಕೋರಿ, ಶರೀಫ್ ದೊಡ್ಡಮನಿ ಹಾಗೂ ಗ್ರಾಮದ ಹಿರಿಯರು ಈ ವೇಳೆ ಉಪಸ್ಥಿತರಿದ್ದರು.